ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಂದಿ ಎಂದರೆ ಶಿವನಿಗೆ ಬಲು ಪ್ರಿಯ. ನಂದಿಯ ಕಿವಿಯಲ್ಲಿ ನಮ್ಮ ಬೇಡಿಕೆಯನ್ನು ಹೇಳುವುದರಿಂದ ಆದಷ್ಟು ಬೇಗ ನಮ್ಮ ಬೇಡಿಕೆಗಳು ಈಡೇರುತ್ತವೆ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ಶಿವ ಮತ್ತು ನಂದಿಯ ಕತೆ. ಶಿವನಿಗೇಕೆ ನಂದಿ ಎಂದರೆ ಬಲು ಪ್ರೀತಿ? ಶಿವನ ಮುಂದೆ ನಂದಿ ಇರಲು ಕಾರಣವೇನು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ವಿವರವಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲನೆಯದಾಗಿ ನಂದಿಯನ್ನು ಮಹಾಶಿವನ ವಾಹನವೆಂದು ಪರಿಗಣಿಸಲಾಗಿದೆ. ಅಷ್ಟೇ ಅಲ್ಲ, ನಂದಿಯು ಶಿವನ ದೇವಾಲಯದ ದ್ವಾರಪಾಲಕನೆಂದು ಹೇಳಲಾಗುತ್ತದೆ ಮತ್ತು ನಂದಿಯ ದೊಡ್ಡ ವಿಗ್ರಹವನ್ನು ನಾವು ದೇವಾಲಯದ ಹೊರಗೆ ನೋಡುತ್ತೇವೆ. ಸ್ನೇಹಿತರೆ, ಶಿವ ಮತ್ತು ನಂದಿಯ ಒಡನಾಟ ಹೇಗಿದೆ ಎಂದರೆ, ಎಲ್ಲಿ ಶಿವನಿರುವನೋ ಅಲ್ಲಿ ನಂದಿಯೂ ಇರುತ್ತಾನೆ ಮತ್ತು ನಂದಿ ಇರುವಲ್ಲಿ ಶಿವನು ಇರುತ್ತಾನೆ. ಶಿವನ ವಾಹನವಾದ ನಂದಿಯು ಸಾಕಷ್ಟು ಕಠಿಣ ಪರಿಶ್ರಮದ ಸಂಕೇತವಾಗಿದೆ. ನಂದಿಯು ಶಿವಲಿಂಗದ ಕಡೆ ಮುಖ ಮಾಡಿ ಕುಳಿತಿರುವುದು ಏಕೆ ಎಂಬ ಪ್ರಶ್ನೆ ಸಾಕಷ್ಟು ಜನರನ್ನು ಕಾಡುತ್ತಿರಬಹುದು. ಸ್ನೇಹಿತರೆ, ನಾವು ಶಿವನ ದೇವಾಲಯಕ್ಕೆ ಹೋದಾಗಲೆಲ್ಲ ನಮ್ಮ ಕಣ್ಣುಗಳು ಶಿವಲಿಂಗದ ಮುಂದೆ ಇರುವ ನಂದಿಯ ಪ್ರತಿಮೆಯ ಮೇಲೆ ಬೀಳುತ್ತದೆ. ಶಿವಲಿಂಗದ ಮುಂದೆ ನಾವು ನಂದಿಯನ್ನು ನೋಡಬಹುದು. ಗೂಳಿಯ ರೂಪದಲ್ಲಿದ್ದರೂ ನಂದಿಯ ಕಿವಿಯಲ್ಲಿ ಜನರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಳಿಕೊಳ್ಳುತ್ತಾರೆ. ಇದು ಯಾಕಾಗಿ ಮಾಡುತ್ತಾರೆ? ಅಷ್ಟಕ್ಕೂ ನಂದಿ ಶಿವನಿಗೇಕೆ ಪ್ರಿಯ? ಸ್ನೇಹಿತರೆ, ಒಮ್ಮೆ ದೇವತೆಗಳು ಮತ್ತು ಅಸುರರು ಒಟ್ಟಾಗಿ ಸಾಗರವನ್ನು ಮಂಥನ ಮಾಡಿದರು. ನಂತರ ಸಾಗರದಿಂದ ಹೊರಬಂದ ವಸ್ತುಗಳ ಹಂಚಿಕೆಗಾಗಿ ದೇವತೆಗಳು ಮತ್ತು ಅಸುರರ ನಡುವೆ ಕಾದಾಟ ನಡೆಯಿತು ಎಂಬ ಕುತೂಹಲಕಾರಿ ಕಥೆಯನ್ನು ಪುರಾಣಗಳಲ್ಲಿ ಓದಿರುತ್ತೇವೆ ಅಥವಾ ಕೇಳಿರುತ್ತೇವೆ. ಅಂತಹ ಪರಿಸ್ಥಿತಿಯಲ್ಲಿ ಶಿವನು ಸಮುದ್ರದ ಮಂಥನದಿಂದ ಹೊರಬಂದ ವಿಷವನ್ನು ಕುಡಿದು ಈ ಜಗತ್ತನ್ನು ಉಳಿಸಿದಾಗ ವಿಷದ ಕೆಲವು ಹನಿಗಳು ನೆಲದ ಮೇಲೆ ಬೀಳುತ್ತವೆ. ಶಿವನು ವಿಷವನ್ನು ಕುಡಿದಂತೆ ನಂದಿಯು ತನ್ನ ನಾಲಿಗೆಯಿಂದ ನೆಲಕ್ಕೆ ಬಿದ್ದ ವಿಷದ ಹನಿಗಳನ್ನು ನೆಕ್ಕಿದನು. ಇತ್ತ ದೇವತೆಗಳು ಮತ್ತು ಅಸುರರು ಸಾಗರದ ಮಂಥನದಿಂದ ಬಂದ ಸಂಪತ್ತು ಹಾಗೂ ಅಮೃತಕ್ಕಾಗಿ ಕಚ್ಚಾಡುತ್ತಿದ್ದರೆ, ಶಿವನು ವಿಷ ಕುಡಿದ ತಕ್ಷಣ ನಂದಿಯೂ ಸಹ ಕೆಳಗೆ ಬಿದ್ದ ವಿಷವನ್ನು ನೆಕ್ಕುತ್ತಿರುವುದನ್ನು ನೋಡಿ ನಂದಿಯ ವಾತ್ಸಲ್ಯ ಮತ್ತು ಪ್ರೀತಿಯನ್ನು ಅರಿತ ಶಿವನು ನಂದಿ ತನ್ನ ಶ್ರೇಷ್ಠ ಭಕ್ತನೆಂಬ ಬಿರುದನ್ನು ನೀಡಿದನು. ಮತ್ತು ಯಾರು ನನ್ನನ್ನು ನೋಡಲು ಅಥವಾ ನನ್ನ ಆಶೀರ್ವಾದವನ್ನು ಪಡೆಯಲು ಬರುತ್ತಾರೋ ಅವರು ಕಡ್ಡಾಯವಾಗಿ ನಂದಿಯ ದರ್ಶನವನ್ನು ಕೂಡ ಪಡೆದುಕೊಂಡು ಹೋಗಬೇಕೆಂಬ ವರವನ್ನು ಮಹಾಶಿವನು ನೀಡುತ್ತಾನೆ. ಸ್ನೇಹಿತರೆ, ನಂದಿಯ ಕಣ್ಣುಗಳು ಶಿವನ ಕಡೆಗೆ ಇರುವಂತೆಯೇ ನಮ್ಮ ಕಣ್ಣುಗಳು ಸಹ ಆತ್ಮದ ಕಡೆಗೆ ಇರಬೇಕು. ಪ್ರತಿಯೊಬ್ಬರೂ ತಮ್ಮ ತಪ್ಪುಗಳನ್ನು ಆತ್ಮದ ಮೂಲಕ ನೋಡಬೇಕು, ಅಂದರೆ ಆತ್ಮಾವಲೋಕನವನ್ನು ಮಾಡಬೇಕು. ಯಾವಾಗಲೂ ಇತರರಿಗೆ ಒಳ್ಳೆಯದನ್ನು ಮಾಡುವ ಭಾವನೆಯನ್ನು ರೂಢಿಸಿಕೊಳ್ಳಬೇಕು. ಆತ್ಮದ ಕಡೆಗೆ ನಮ್ಮ ಗಮನ ಇದ್ದಾಗ ಮಾತ್ರ ಪ್ರತಿಯೊಬ್ಬ ವ್ಯಕ್ತಿಯು ಚಾರಿತ್ರ್ಯ, ನಡವಳಿಕೆ ಮತ್ತು ಜ್ಞಾನದಂತಹ ಗುಣಗಳಿಂದ ಶುದ್ಧನಾಗಲು ಸಾಧ್ಯ ಎಂಬುದು ನಂದಿಯ ಸೂಚನೆಯಾಗಿದೆ. ಇದನ್ನು ಸಾಮಾನ್ಯವಾಗಿ ಮನಸ್ಸಿನ ಶುದ್ಧೀಕರಣ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಮನಸ್ಸಿನ ಶುದ್ಧೀಕರಣದಿಂದ ದೇಹವು ಆರೋಗ್ಯವಾಗಿರುತ್ತದೆ ಮತ್ತು ದೇಹವು ಆರೋಗ್ಯವಾಗಿದ್ದರೆ ಮಾತ್ರ ಮನಸ್ಸು ಕೂಡ ಶಾಂತ, ಸ್ಥಿರ ಮತ್ತು ದೃಢ ಸಂಕಲ್ಪದಿಂದ ಕೂಡಿರುತ್ತದೆ. ಈ ರೀತಿಯಾಗಿ ಸಮತೋಲಿತ ದೇಹ ಮತ್ತು ಮನಸ್ಸು ಪ್ರತಿ ಕಾರ್ಯ ಮತ್ತು ಗುರಿಯಲ್ಲಿ ಯಶಸ್ಸಿನ ಹತ್ತಿರಕ್ಕೆ ಕರೆದೊಯ್ಯುತ್ತದೆ ಎಂಬುದನ್ನು ನಾವಿಲ್ಲಿ ಅರ್ಥೈಸಿಕೊಳ್ಳಬೇಕು. ನಂದಿಗೆ ಶಿವನೇ ಆತ್ಮನಾಗಿದ್ದಾನೆ. ಆದ್ದರಿಂದ ನಂದಿಯ ಕಣ್ಣುಗಳು ಯಾವಾಗಲೂ ಶಿವನನ್ನು ನೋಡುತ್ತಲೇ ಇರುತ್ತವೆ. ನೋಡಿದಿರಲ್ಲ ಸ್ನೇಹಿತರೆ, ಎಲ್ಲಿ ಶಿವನಿರುತ್ತಾನೋ ಅಲ್ಲಿ ನಂದಿ ಇರುತ್ತಾನೆ. ನಂದಿ ಎಂದರೆ ಶಿವನಿಗೆ ಬಹುಪ್ರಿಯ ಹಾಗೂ ನಂದಿಯೇ ತನ್ನ ಶ್ರೇಷ್ಠ ಭಕ್ತ ಎಂದು ಬಿರುದನ್ನು ಕೊಟ್ಟಿದ್ದಾನೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.